ಯಾರನೇ ಯಾರು ಮನೆ ಹಾಳಿರು? ಅಜ್ಜಿ, ಯಾರು ಮನೆ ಹಾಳಿರು ಅಂದೆ? ಅದೇನೋ ಬೊಗಳ್ತಾ ಇದ್ದೀನಿ ನೀನು? ಅಯ್ಯೋ ಅಜ್ಜಿ, ನಾನೇನು ಮನೆ ಹೇಳಿರು ಅಂತ ನಾನು ಯಾರಿಗನ್ನ ಅಜ್ಜಿ ನಾನು?
ಅಜ್ಜಿ ಅಜ್ಜಿ, ಅಮ್ಮ ಬೈತದೆ.
ಸುಮ್ಮನೆ ಹೇಳ್ಬೇಡ, ಸುಮ್ಕಿರು. ಏಯ್ ಬಲ, ಹೋಗದ ಮನೆಗೆ.
ಬರಕಿಲ್ಲ ನಾನು.
ಈ ಕಮಚಕ ಬಂದ್ರೆ ಸರಿ, ನೀನು ಸರಿಯಾಗಿ ಇಳಿಸ್ಬಿಡ್ತೀನಿ ನಿನಗೆ. ಏನು ಇಳ್ಸಿಯ ನೀನು? ಯಾಕ್ಲೆ? ಯಾರು ಮನೆ ಹೇಳಿರು? ಎಷ್ಟು ಮನೆ ಹಾಳು ಮಾಡಿ ಇಟ್ಕೊಂಡಿದ್ದಿ? ಆ ನೀನು ಮನೆ ಹಾಳಿ, ನೀನು ತೊಡಗಾಲಿ. ಆ ನನ್ನ ಮಗ ಯಾವ್ಯಾವ ನಾಟಕ ಆಡ್ದಾಗ ಗೊತ್ತಾ ಅವನು? ಅವ್ನ ನಾಟಕಕ್ಕೆ ಬೆಂಕಿ ಇಕ್ಕವನ. ನೀನು ಅವನು ಉದ್ಧಾರ ಆದ್ರೆ ಹೇಳ್ಕೊಡ್ತೀನಿ ನಾನು. ಹಾಂ, ತಾಬಲ್ ಮಕ್ಕಳು ನಿಮಗೆ ಭಾರವಾಗಿದ್ವಾ? ಕಾರ್ಯ ಮಾಡ್ಬೇಕಲ್ಲ ಅಂದ್ಬಿಟ್ಟು ನಾಟಕ ಆಡ್ಕೊ ಹೋಗಿದ್ದ, ಮಾತಾಡ್ಕೊಂಡು ಗಂಡು ಇರ್ತೀವಿ. ಅಜ್ಜಿ ಇಲ್ಲ ಕಣಜ್ಜಿ, ದೇವ್ರೊಳಗುವೆ ಕಾಳ ಮುಂತ ದುಡ್ಡು ಇಸ್ಕೊಂಡಿದ್ಕೆ ಗೊತ್ತಾಗ್ಬಿಡ್ತಾನೆ ಅವ್ರು ಬೋದಿದ್ದು. ಅಯ್ಯೋ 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 ಅವ್ವ, ಸಾಕು ಸುಮ್ಕಿರವ, ನಿನ್ನ ನೋಡಿ ಸಾಕಾಗದೆ. ಆ ಮಕ್ಕಳು ಮಕ್ಕಳು ನಿನಗೂ ನಿನ್ನ ಗಂಡನಿಗೆ ಭಾಳ ಭಾರ ಆಗ್ಬಿಟ್ಟಿದ್ದು ಆಯ್ತಾ? ನನ್ನ ಮಕ್ಕಳು ಏನು ನಿನಗೆ ಹೊರೆಯಾಗೋಗಿತ್ತು, ಅದಕ್ಕೆ ಗಂಡನ ಚಾಡಿ ಹೇಳಿ ಇವತ್ತು ಅಪ್ಪ ಮಕ್ಕಳು ದೂರ ಮಾಡಿದ್ಯಲ್ವಾ? ನೋಡ್ಕೋ, ಅವ್ರ ಕಣ್ಣೀರು ಸಾಪ ತರ್ತಾರೆ ಕೇಳು, ತಟ್ಟೆ ತರ್ತದೆ, ಅಷ್ಟು ಸುಲಭ ಅಲ್ಲ ತಪ್ಪಿಸ್ಕೊಳಕ್ಕೆ. ಸರಿ ನಿಂಗಮ್ಮ ಏನಂದ್ಲು ಅಂತ ನಾನು ಇದ್ರು ಅಷ್ಟೇ ಸತ್ರು ಅಷ್ಟೇ. ನೀನು ಲೆಕ್ಕಾಚಾರ ಹಾಕಿ ನೋಡು, ನೀನು ನೋಡ್ಕೋ ನಿನ್ನ ಪರಿಸ್ಥಿತಿ ಹೆಂಗಾಯ್ತದೆ ಅಂದ್ಬಿಟ್ಟು ನೋಡ್ಕೊ. ನಿಮ್ಮ ನಿಮ್ಮ ದುರ್ಬುದ್ಧಿಗಳು ನಿಮ್ಮನ್ನೇ ಹಾಳು ಮಾಡಲಿಲ್ಲ ಅಂದರೆ ನಿಂಗಮ್ಮ ಏನಂದ್ಲೋನು. ಯಾವತ್ತು ಮನ್ಸು ಶುದ್ಧವಾಗಿರ್ಬೇಕು. ಮನ್ಸು ಶುದ್ಧವಾಗಿದ್ರೆ ಎಲ್ಲಾರೇ ಭಗವಂತ ಅನ್ನ ಕೊಡ್ತಾನೆ, ಅನ್ನ ನೀರು ಕೊಡ್ತಾನೆ. ಅದು ಬಿಟ್ರೆ ನೀಯತ್ತು ಬಿಟ್ರೆ ಮನ್ಸನ್ಗೆ ಏಳ್ಗೆ ಹಾಕೋದು ಸುಲಭ ಅಲ್ಲ ಕಣವ. ಆ ತಬ್ಲು ಮಕ್ಕಳು ನಂಗಿರೋ ಮಕ್ಕಳಿಗೆ ನೀವು ಅನ್ಯಾಯ ಮೋಸ ಮಾಡ್ತಾ ಇದ್ದೀರಲ್ಲ, ಗಂಡು ಎಡ್ತು ಸೇರ್ಕೊಂಡು ನೀವು ಎಷ್ಟು ದಿವಸ ಕಾಯ್ಕೊಂಡು ಕುಂತಿದ್ದೀರಿ ಅಲ್ಲ? ಏನು ಅಂದ್ಬಿಟ್ಟು ಮದುವೆ ಮಾಡ್ಕೊಂಬಂದ ನಿನ್ನ ಲೋಪರ್ ಗುಡ್ಸಟಿ. ಇವತ್ತು ನೀನು ಆ ಮಕ್ಳು ಕಂಡ್ರೆ ಆಗದವದಳು, ಅವತ್ತು ಹೆಂಗೆ ಕಡೆ ಒಪ್ಕೊಂಡು ಮದುವೆ ಇದೆ ನೀನು? ಐಕಿಲ್ಲ ಅನ್ಬೇಕಾಗಿತ್ತು ಕಣೆ ನೀನು. ಆಯ್ಕಿಲ್ಲ ನನಗೆ ಇಷ್ಟ ಇಲ್ಲ ಅನ್ಬೇಕಾಗಿತ್ತು ನೀನು. ಅದು ಬಿಟ್ಟು ಯಾಕೆ ಒಪ್ಕೊಂಡು ಮದುವೆ ಅದೇ ಬೆಕ್ಕಳು ಯಾಕೆ ಭಾಳ ಹಾಳು ಮಾಡಿದೆ ನೀನು? ಆ ಮಕ್ಳ ಜೀವನ ಯಾಕೆ ಹಾಳು ಮಾಡಿದೆ ನೀನು? ಹಾಂ, ನನ್ನ ಮಗ ಅವನೇನು ಉದ್ಧಾರ ಅದಾನ ಅವನು. ನಾವು ಇಷ್ಟು ಮಾಡಿರೋರಿಗೆ ನಮಗೆ ಇವ್ನು ಆಟ ಆಡಿಸಿದ್ಮೇಲೆ ನಿಮಗೆ ಬೇಡ ಅಂದ್ಬಿಟ್ಟು ನೀವು ತೊಳ್ಬಿಟ್ಟಾಗ ನಮಗೆ ಬೇಡ ಅಂತ ನಾವು ತೊಳೆದ್ರೆ ಮಕ್ಕಳನ್ನ ನಾವು ಎಲ್ಲಿಗೆ ಹೋಗಿ ಸತ್ತವನೇ ಮಕ್ಕಳುಗಳು? ಎಲ್ಲಿ ಒಳಗೆ ಹೋಗ್ಬಿಲ್ಲ, ಒಳಗೆ ಹೋಗ್ಬಿಡ್ಲಿ ಅಂದ್ಬಿಟ್ಟು ಕೆಲಸ ಮಾಡ್ದೆ ನೀನು. ಚಾಡಿ ಕೊಟ್ಟು ಚಾಡಿ ಕೊಟ್ಟು ಗಂಡನಿಗೆ ನೀನು ಯಾವ್ಯಾವ ಥರ ನಾಟಕ ಆಡಿದಿ ಎಲ್ಲ ಗೊತ್ತು, ಸಹಿಸ್ಕೊಂಡು ಸುಮ್ಮನೆ ಇವನಿ. ಹಾಂ, ನಾನು ನೋಡ, ಅಯ್ಯೋ ಜನಮನ ಆಡ್ಕತ್ತಾರ ಅಕ್ಕಪಕ್ಕದವರು, ಆಗ್ನಾರು 16 ಜನ ಅವ್ರೆ ಅನ್ಕೊಂಡು ನಾನು ಇಲ್ಲಿ ಗಂಟ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಿದ್ಕೆ ಇವತ್ತು ನೀನು ಆ ಮಕ್ಕಳಿಗೆ ಈ ಥರನೇ ಮೋಸ ಮಾಡಬೇಕು ಅಂತ ಕಾಯ್ಕೊಂಡು ಕೂತಿದ್ದ ನೀನು. ಮಾಡ್ಬೋದಾ ನೀನು ಈ ಥರ ಮೋಸ? ಮಾಡ್ಬೋದಾ ನೀನು ಇಂಥ ಎಣ್ಣೆವ? ದೇವ್ರು ಒಳ್ಳೇದು ಕೊಟ್ಟನ, ಒಳ್ಳೇದು ಕೊಟ್ಟನ ಹೇಳು. ಈ ಥರನೇ ಮೋಸ ಕಲ್ತಿರೋರ್ಗೆ ಯಾವುದೇ ಕಾರಣಕ್ಕೂ ದೇವ್ರು ಒಳ್ಳೇದು ಮಾಡೋಕ್ಕಿಲ್ಲ, ತಿಳ್ಕೊಬಿಡು. ಈಗ ಫಂಕ್ಷನ್ ಮಾಡ್ಬೇಕು ಅಂದ್ಬಿಟ್ಟು ಹೋಗ್ಬಿಟ್ಟು ಈಗ ನಾಟಕ ಆಡ್ಕೊ ಬಂದಿದ್ದೀಯ ತಿರ್ಗವ. ಅಯ್ಯಪ್ಪ, ಅದೇನು ನಾಟಕ ಕಲ್ತಿದ್ದೀರವ? ಅಯ್ಯೋ ಅಜ್ಜಿ, ನಾನೇನು ಅಜ್ಜಿ ಮಾಡಿದೆ? ದೇವ್ರ ನೀವು ನನ್ನ ಅರ್ಥನೇ ಮಾಡ್ಕೊಳಕ್ಕೆ ಅಜ್ಜಿ. ನಾನು ಐಕ್ಳು ನೋಡ್ಕೊಂಡಿದ್ದಿಲ್ವ, ಆಸೆ ಮಾಡ್ತಿದ್ದಿಲ್ವಾ? ಇವರೇ ಅದೊಂದು ಸುದ್ದಿ ಅಂದ್ಬಿಟ್ಟು ನನಗೆ ಹೊಡೆದ್ಬಿಟ್ರು. ಹಿಂಗೆ ಹೊಡೆದ್ರಲ್ಲ, ಇನ್ನು ಮನೆ ಒಳಗೆ ಕೂಡ್ನೇವಲ್ಲ ಅನ್ಕೊಂಡು ನಾನು ಹೋಗಿದ್ದು. ಅಷ್ಟು ಬಿಟ್ರೆ ನಾವು ಮಾಡಕ್ಕಿಲ್ಲ ಮುಟ್ಟಕ್ಕಿಲ್ಲ ಅಂತ ನಾನೇನು ಹೇಳಿದ್ನ? ನಾನೇನು ಹೇಳಿದ್ನ ಹೇಳಿ? ಅಯ್ಯೋ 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 ಅವ್ವ, ನಿನ್ನ ಅವ್ರಂಗೆ ಆಟವ ಅಂತ ಇಟ್ಕೋಬೇಡ. ನೀನೇನು ಎಂಥವಳು ಅನ್ನೋದು ಎಲ್ಲ ಚೆನ್ನಾಗಿ ಗೊತ್ತು, ಆಳೆ ಗೊತ್ತಾಗ್ಬಿಟ್ಟದ ನನಗೆ ನಿನ್ನ ಬಗ್ಗೆ ಅಲ್ಲವ. ನೀನು ನಾಟಕ ಆಡಿ ನನ್ನ ನಂಬ್ಸಕ್ಕೆ ಬರಬೇಡ. ನಾನು ಗಂಡೆ ತಳೆ ಗಂಡೆ ತಳೆ ಅನ್ಕೊಂಡು ಕೈಲಿದ್ದು ಬಾಯಿದಿದ್ದು ಎಲ್ಲರೂ ಮಾಡಿದೆ ನಾನುವೇ. ಎಷ್ಟು ಮಾಡ್ಬೇಕು ಅಷ್ಟು ಮಾಡಿದೆ. ಅಯ್ಯೋ ಇಲ್ಲದಳು ಅಪ್ಪ ಊರು ಬಿಟ್ಟು ಹೊಂಟೋಗನೆ, ನಂಬಿಟ್ರೆ ಇನ್ಯಾರು ದಿಕ್ಕು ಅಂತ ಸೀರೆ ನಾವಕ್ಕೆ ನೈಟಿಗಳು ಬಂದಾಗ ತಗೊಳೋದು, ಏನಾರು ಬಂದ್ರೆ ತಕಲೆ ತಕಲೆ ಅನ್ಕೊಂಡು ತೆಗೆದುಕೊಡೋದು. ಅವ್ರು ಕಂಡಾಗ ಒಂದು ಮಾಡಿದ್ರೆ ಕಾಣ್ದಾಗ ಒಂದು ಮಾಡ್ಕೊಂಡು ನಾನು ಬಂದಿದ್ಕೆ ಇವತ್ತು ಈ ಥರ ಮಾಡ್ದಲ್ಲ ನೀನು. ಹಾಂ, ಉದ್ಧಾರ ಆಯ್ಕಿಲ್ಲ ಬಿಡು. ಎಕ್ಕುಟ್ಟೋಯ್ತೀಯ, ಎಕ್ಕುಟ್ಟೋಯ್ತೀಯ ನೀನು. ಉದ್ಧಾರ ಆದಾಗ ಹೇಳ್ಕೊಡ್ತೀನಿ ನಾನು. ಅಲಕ್ಕ ನಿಂಗಮ್ಮ, ಒಳ್ಳೆ ಚೆನ್ನಾಗಿ ಸಾಪಾಕ್ತೀಯ, ಎಲ್ಲರೂ ಚೆನ್ನಾಗಿರ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಈ ಥರ ಸಾಪಾಕಾರ ಮನ್ಸ? ಹ್ಞೂ, ನಾನು ಹಿಂಗೆ ಸಾಪಾಕೋದು. ಏನೀಗ ನಾನು ಹಿಂಗೆ ಕಣ್ಣೆ ಹಾಕೋ ಸಾಪುವ, ಹಿಂಗೆ ಹಾಕೋದು ನಾನು. ನಾನು ಸರಿ ಇಲ್ಲ. ಏನೀಗ ಏನು ಮಾಡ್ಬೇಕೀಗ? ನಾನು ಹಿಂಗೆ ಮಾತಾಡೋದು. ನಾನು ಸರಿ ಇಲ್ದೋದವ್ರು ನಾನು ಹಿಂಗೆ ಮಾತಾಡೋದು. ನನ್ನ ಮಕ್ಳಿಗೆ ಯಾಕೆ ನಂಗೆ ಇದು ಮಾಡಿದೆ ನೀನು? ಹಾಂ, ಆ ಮಕ್ಳಿಗೆ ನೀವು ಬೇಡ ನಾವು ಬೇಡ ಅಂತ ಬಿಟ್ಟಾಗ ತಗೊಂಡೋಗಿ ನನ್ನ ಮಕ್ಕಳನ್ನ ಎಲ್ಲಿ ಒಳಗೆ ಬಿದ್ದವ ಬಾವಿಗಾರವ ಎಲ್ಲ ಮಾಡ್ಕೊ ಸಾಯಿಲ್ಲ ಅಂದ್ಬಿಟ್ಟು ಹಿಂಗೆ ಆಡ್ತಾ ಇದೀಯ ನೀನು? ನಾನು ಇರಾಗಂಟ ಸಾಧ್ಯ ಇಲ್ಲ. ಹೋಗು, ದೇವರು ಅವಕ್ಕೆ ಮಾಡ್ದಲ್ಲ ಅದು ಎಷ್ಟು ಉಳಿಸಿ ಅದು ಎಷ್ಟಪ್ಪ ಬಿಲ್ಡಿಂಗ್ ಕಟ್ಟಿ ಕಟ್ಟೋಗು. ನನ್ನ ಮಕ್ಳಿಗೆ ನಾನು ಮಾಡ್ತೀನಿ. ತಬ್ರ ಮಕ್ಳಿಗೆ ಅವೇನು ಅವೇನು ಅವು ಏನು ತಪ್ಪು ಮಾಡಿತಿಲ್ಲ. ಅವ್ರು ಅವು ಮುಂಡೆ ಮಾಡಿರೋ ತಪ್ಪಿಗೆ ಇವತ್ತು ಮಕ್ಕಳು ಶಿಕ್ಷೆ ಅನ್ಭವಿಸ್ತವೆ. ಆವತ್ತೇ ಅರ್ಥ ಮಾಡ್ಕೋಬೇಕಾಗಿತ್ತು ನಾನು. ಎತ್ತು ತಾಯಿಗೆ ಬೇಡ ಅಂದ್ಬಿಟ್ಟು ಬಿಟ್ಟು ಹೋಗಿ ಅವಳೆ ಯಾರ ಮನೆಯೊಳಗೆ ಬಂದು ಅವಳು ತಾಯಿಯಾಗಿ ನೋಡ್ಕೊಂಡಂಗೆ ಆಯ್ತಾ ಅಂತ ನಾನು ಅವತ್ತೇ ಅರ್ಥ ಮಾಡ್ಕೊಂಡಿದ್ರೆ ಇವತ್ತು ಈ ಥರ ಕಣ್ಣು ಬಾಯಿ ಬಿಡೋ ಪರಿಸ್ಥಿತಿ ಬಂದಿತ್ತಿಲ್ಲ. ನಿನ್ನೆ ಹೇಗಿತೆಗೆ ಯಾರು ಬೆಂಕಿ ಸುರಿದು ಬಿಟ್ಟರು. ನ್ಯಾಯವಾಗಿ ಬುದ್ಧಿ ಕಲಿಯೋ ಗುರ್ಸಟ್ಟಿ ನೀನು. ನಿನ್ನ ಜನ್ಮಕ್ಕೆ ಬೆಂಕಿಕ ಮಾನ್ಗೆಟ್ ಮುಂಡೆ ಹೊಸ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಜಾಸ್ತಿ ಮಾತಿಗೆ ತಗಡ ತಿರ್ಗ ಹಿಂಗೆ ತಿರ್ಕೊಂಬೋಗ್ತಾಳೆ, ಹಿಂಗೆ ತಿರ್ಕೊಂಡು. ಏನಜ್ಜಿ ನೀವು ಹಿಂಗೆಲ್ಲ ಮಾತಾಡ್ತೀರಿ ನೀವು? ಏನು ನಾನು ಏನು ಮಾಡಬಾರ್ದು ಬಾರ್ದು ಅಂದ್ಬಿಟ್ಟು ಲಾ ಅಭಿಮಾನು ಮುಚ್ಕೊಂಡ್ ಬಂದ್ರೆ ಸರಿ ನೀನು ಹೊಡ್ಕ ಕರ್ಕೊ ಹೋಯ್ತೀನಿ ನಾನು. ಓ ಅಡಿನೇ ನೋಡ್ತೀನಿ ನಿಮ್ಮ ಅಪ್ಪಗೆ ನೀನು ಕರೆಕ್ಟಾಗಿ ಹುಟ್ಟಿರೋ ಅಡಿನೇ ಇದೇ ಹಿಂಗೆಲ್ಲ ಮಾತಾಡೋದು ನೀವು? ಒಟ್ಟು ಚೆನ್ನಾಗಿ ಮಾತಾಡ್ತೀಯ ಕಣಜ್ಜಿ. ಅಲ್ಲ ಕಣಜ್ಜಿ, ನನಗೆ ಕಜ್ಜಿ ಹೊಡ್ತೀನಿ ನೀನು? ಸಣ್ಣ ಮಕ್ಳ ಹೊಡೆದು ಬಡದಿ ಬುದ್ಧಿ ಕಳ್ತೀನಿ ನನಗೆ ಬಿಡ್ತೀನಿ ನೋಡಿದ್ಯಾ? ಹೆಂಗ್ ಬಿಡ್ತೀನಿ ಅಂತ ತಟರ್ ತಟರ್ನೇ ತಟರ್ ತಟರ್ ಹೆಂಗ್ ಬಿಡ್ತೀನಿ ನೋಡಿನಿ, ಹೆಂಗ್ ಬಿಡ್ತೀನಿ ನೋಡಿ. ನೋಡಿಯಾ ನೋಡಿ, ಯಾರು ನೀನು ಮಾತಾಡ್ತಿದ್ದೀನಿ? ನೀನು ತಿರ್ಕೊಂಡ್ ಬೋಗ್ತಾ ನೀನು ಯಾರನ್ನೇ ಮಾತಾಡ್ತಿದ್ದೀನಿ ನೀನು? ಯಾರಿಗೆ ಮಾತಾಡಿಯ ನೀನು ಅಂತ?
ಈ ಮುಂಡೆಗೆ ಏನೋ ಬಂದ್ಬಿಟ್ಟದ ಕೇಳೋಕದ್ ಬಿಡು.
ಏನು ಏನು ಅಂತ?
ನೀನು ತೈ ಹಿಡ್ಕೊಂಡಿದ್ದ ನಿನಗೆ ಅದೇ ಹಂಗೆ ಗಲಾಟೆ ಮಾಡ್ತಿದ್ದೀಯ? ಅವಳಿಗೆ ಕೊಡಿಕೆ ಹೋಗಿದ್ದೀನಿ ನೀನು.
ಏಕೆ ವಾಡೇಕೆ ಹಿಡ್ಕೊಳೋದಲ್ಲ ನೀನು ಹೇಳ್ತಿದ್ಯಲ್ಲ ನೀನು ಅಕ್ಕೆ ಬಲ ಹೋಗದ.
ಏನು ತಲೆ ಕೆಟ್ಟೋಗಿದ್ದದ? ಜನಗಳೆಲ್ಲ ನೋಡ್ಬೇಕಾ ನಿನ್ನ? ಹಿಂಗೆ ಆಡ್ತಾ ಕೂತಿದ್ದೀಯಲ್ಲ ಹಿಂಗೆ, ಒಳ್ಳೆ ಲೂಜ್ ಬಂದಳಂಗೆ. ಓ ಸುಮ್ಮ ಬಾಯಿ ಮುಚ್ಕೊಂಡು ಹಿಡಿಲೆ. ಆಡಿವೆ ನೀನು ಬಿದ್ದು ನಿಂತ್ಕೊಂಡು ಜನಗಳು ನಗಿಬೇಕು. ಏನು ಆಗ್ಬಾರ್ದಾಗಿತ್ತು ಅಂತ ಹಿಂಗೆ ಆಡ್ತಿದ್ದೀನಿ ನೀನು.
ನಿನ್ನ ಜನ್ಮಕ್ಕೆ ಬೆಂಕಿ ನೀನು ಸರಿಗಿರ ಎಲ್ಲ ಸರಿಗಿರೋದಕ್ಕಲ್ಲ. ಯಾಕ್ಲೆ ಯಾಕೆ ನನ್ನ ಮನೆ ಬಾಕ್ಲಿಂದ ಓಡಿಸಿದ್ಮೇಲೆ ನೀನೇ ಗೋವಿಂದ ಅಂತ ಕರ್ಕೊಂಡು ಹೋಗಿದಂತಲ್ಲ, ಇರ್ಸ್ಕಪ್ಪ ಬುಡಪ್ಪ ಅಂತ. ಯಾಕೆ ನಿನಗೆ ಬೇಕಾ? ಏನು ದೊಡ್ಡ ನ್ಯಾಯಸ್ತ ಇವನು? ಒಸಿ ನ್ಯಾಯಸ್ನ ಏನು ಒಸಿ ಚೆನ್ನಾಗಿ ಏನು ಸಂಪಾದನೆ ಬೇಕಾದಂಗೆ ಆಸ್ತಿ ತೆಗೆದು ಮದುವೆ ಮಾಡಿ ಫು, ನೀನು ನ್ಯಾಯವಾಗಿ ಬುದ್ಧಿ ಕಲ್ತಿದ್ರಲ್ವ ಅವ್ನಿಗೆ ಹೇಳ್ಕೊಟ್ಟಿಯ ನೀನು ನ್ಯಾಯವಾಗಿ ಬುದ್ಧಿ ಕಲಿ ಅಂತ? ಆ ಅಲ್ಲ, ಮಕ್ಕಳು ಸಾಕ್ಬೇಕಾಯ್ತದೆ, ಮದುವೆ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ದೇಶಂತ್ರ ಕಡ್ದು ಕಡ್ದು ಹೋಯ್ತಿದೆ ನೀನು. ಏನೆಲ್ಲ ಮಾತಾಡೋದು ನೀನು? ನೀನೇನು ಸಾಧನೆ ಮಾಡಿ ಅಂದ್ಬಿಟ್ಟು ಅವ್ನಿಗೆ ಹೇಳಕ್ ಹೋಗಿಲ್ಲ ನೀನು? ಅವ್ರ ಸಂಸಾರ ಸರಿ ಮಾಡೋಂಥ ಯೋಗ್ಯತೆ ಇದೆ ನಿನಗೆ. ಏನು ಸಂಪಾದನೆ ಮಾಡಿದಿ ನೀನು? ಏನು ಸಂಪಾದನೆ ಮಾಡಿದಿ ಅಂತ ಬಿಟ್ಟಿ ಇಡ್ ತಿನ್ಕೊಂಡು ಬಿಟ್ಟಿಯಾಗಿ ಮಾತಾಡ್ಕೊಂಡ್ ಬಿದ್ದಿದ್ದೀರ ಅಕ್ಕ.
ಹೋಗೋ ಮುಂಡೆ, ಹೋಗೋ ತೊಡಗಲ್ ಮುಂಡೆ. ನಿಮ್ಮ ಮಗುನ ಏನು ನಿಮ್ಮ ಅಪ್ಪನ ನಟಿನ ತಂದಿಲ್ಲಕತ್ತೆ ನೀನು? ಏನು ನಿಮ್ಮ ಅಪ್ಪನ ನಟಿನ ಹೊತ್ಕೊಂಬಂದಿದ್ಯಾ ಆಸ್ತಿಯಾ? ನಮ್ಮ ಅಪ್ಪನ ನಟಿ ಆಸ್ತಿಲಿ ಕಡಿಮೆ ಉಣ್ತಾರದು ನಾನು.
ಅಯ್ಯೋ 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 ಒಸಿಯಪ್ಪ, ಏನು ಬ್ಯಾಲ್ದೆ ಯಾರಿಗೆ ಗುಡ್ಡಿ ಹಾಕಿದಿ ಆರ್ ಹಾಕಿದಿ ನೀನು ಬ್ಯಾಲ್ದು? ನಾಚ್ಕಾಯ್ತು ಹಿಂಗೆಲ್ಲ ಮಾತಾಡಕ್ಕೆ ನಿನಗೆ. ಏನು ಮಾಡ್ಸಕ್ಕಾಗಿದ್ದಿ ನೀನು? ಏನು ಸಂಪಾದನೆ ಮಾಡಿದಿ ಅಂತ ಹಿಂಗೆ ಮಾತಾಡಿ? ಏನು ಮಾತಾಡಿ ಯೋಗ್ಯತೆ ಇದೆ ನಿನಗೆ? ಯಾಕೆ ಮಾತಾಡಿಯೇ? ಹೊಲ ಅದೇ ಹೊಲ ಆದ್ರೆ ತಾನೇ ಬೆಳ್ಕೊಂಡದ ನಾವು ಆರಂಭ ಮಾಡ್ತಾನೆ. ಹಾಂ, ಏನು ಮಾಡ್ಸಕ್ಕಾಗಿದ್ದೀನಿ ನೀನು? ಸರಿಯಾಗಿರೋ ತಾನೆ ಬಿನೊಬ್ರು ನ್ಯಾಯ ಹೇಳಕ್ಕೆ? ಸಂಸಾರ ಸರಿ ಮಾಡಕ್ಕೆ ಹೋಗಿದೆ. ಆ ಮಕ್ಕಳು ಮಾಡ್ಬೇಕಲ್ಲ ಅಂದ್ಬಿಟ್ಟು ಕದ್ದೋಗಿ ಅವಳೆ ಅವಳು. ಆ ಕಾರ್ಯ ಮಾಡ್ಬೇಕಾಯ್ತದೆ ಅಂದ್ಬಿಟ್ಟು ನಾಟಕ ಆಡ್ಕೊಂಡು ಗಂಡು ಇಡ್ತೀವಿ ಅವರು. ಅವ್ರ ನಾಟಕ ನಿನಗೆ ಹಾಕ್ಬೇಕಾಗಿತ್ತವೆಲ್ಲ. ಮಧ್ಯಸ್ಥಿಕೆ ಮಧ್ಯಸ್ಥಿಕೆ ಮಾಡ್ಕರೆ ಕರ್ದಿರ್ ನೀನು ನ್ಯಾಯ ತೀರ್ಮಾನ ಮಾಡ್ಬಪ್ಪ ದೊಡ್ಡ ಮನ್ಸ ಅಂತ.
ಹಾಂ, ನೀನೇ ಸಾಮಾನ್ಯದ ಮಳ್ಳ ಹಾಕಿರ ನೀನು.
ನಿಮ್ಮ ಅವ್ವನ ಹೋಗೋ ಮುಂಡೆ ನೀನು. ಏನು ನಿಮ್ಮ ಅಪ್ಪನಟ್ಟಿನ ತಂದಿರೋದನ್ನ ತಿಂದಿರಕತ್ತೆ ಹೆಂಗೆ ಬೊಗಳ್ತಾಳೆ ನೋಡಿ ಅಂತೆ ಮಾತಂದ್ಲು. ಆ ಬಿಟ್ಟೆ ತಿನ್ಕೊಂಡ್ಬಿದ್ದಿದ್ದೆ ನಮ್ಮಿ ನಾನು. ಹಂಗ ನನಗೇನು ಅಧಿಕಾರನೇ ಇಲ್ವಮ್ಮಿ? ಮನೇಲಿ ನಾನು ಏನು ಮಾತಾಡಂಗಿಲ್ವ? ಎಲ್ಲ ನಿನಗೆ ಮುಂದಾಗ್ಬಿಟ್ಟಿರ್ಬೇಕು. ಯಜಮಾನ್ಕೆ ಇವಳು, ಯಜಮಾನಿ ಯಜಮಾನಿ ಇವಳು, ಮನೆ ಯಜಮಾನಿ ಆಗೋಳೆ. ನಾವೇನು ಮಾತಾಡೋದು ತಪ್ಪು, ಇವಳು ಏನು ಮಾತಾಡೋದು ಸರಿನೇ. ಇವಳು ಸರಿ, ಇವಳು ಮಾತಾಡಿದ ನಾನು ಸರಿ ಸರಿ ಅಂತ ನಾನು ತಲೆ ಅಲ್ಲಾಡ್ಸ್ಬೇಕು. ಇಲ್ಲ ನಾವು ಕೆಟ್ಟ ಮನ್ಸರಾಗ್ಬಿಡ್ತೀವಿ. ಹೋಗೋ ನಿಮ್ಮ ಮಗು ಹೋಗೋ ದರ್ದ್ರ ಮುಡೆ ಹೋಗಿ ಬುದ್ಧಿ ಕಲಿ ಹೋಗು. ಹೋಗಿ ನಿಮ್ಮ ಅಕ್ಕನ ಕಾಲು ಸಂದಲ್ಲಿ ನುಗ್ಗು. ಅವ ಅಮ್ಮ ತೂಗ್ಬಿಟ್ಟಂಗೆ ಹೆಂಗಿದ್ದದು ಬಂದ್ಬಿಡ್ತಾಳೆ ಇಲ್ಲಿ ಅಲ್ಲಾಕೊಂಡ್ ಬಾಯಿ ಕಟ್ಕೊಂಡು. ಓ ಅಲ್ಲ ಸರಿ, ನಾನೇನು ಮಾಡಿದೆ? ಇನ್ನು ಹೊರದಾಡ್ಕೊಂಡು ನಿಂತ್ಕೊಳ್ಳಿ ಬೀದಿಲಿ ಜನಗಳು ನೋಡ್ಲಿ ಅನ್ಬೇಕಾಗಿತ್ತಾ? ಬೀದಿ ಮನೆ ಬಿಟ್ಟು ಓಡಿಸಿದ್ನಲ್ಲ ಹೆಣ್ಣು ಬೀದಿಲಿ ನಿಂತ್ಕೊಂಡು ಅಲ್ಲಿ ಇಲ್ಲಿ ಹೋಗಿ ಏನಾದ್ರು ಹೆಚ್ಚು ಕಮ್ಮಿ ಆದರೆ ಆಮೇಲೆ ಓ ಇಂಥವ್ರ ಮನೆಯವ್ರು ಹಿಂಗೆ ಆಯ್ತಂತೆ ಅಂತ ಅನ್ಸ್ಕೋಬೇಕಾ ನೀನು? ಅದಕ್ಕೆ ನಾನು ಸರಿ ಮಾಡಿದೆ. ಏನು ಅದರಲ್ಲಿ ತಪ್ಪು, ಗಂಡ ಹೆಂಡ್ತಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು.
ಅಯ್ಯೋ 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 ಅಯ್ಯೋ, ದೊಡ್ಡ ನ್ಯಾಯಸ್ತ ಅಲ್ವಾ? ದೊಡ್ಡ ಇವನು ನೀನು. ಅಲ್ಲ, 1 ರೂಪಾಯಿ ಸಂಪಾದನೆ ಮಾಡ್ಕೊಬಂದು ಕೂಡ ಯೋಗ್ಯತೆ ಇಲ್ಲ ನಿನಗೆ. ಬಂದು ಮಾತಾಡ್ತೀಯಲ್ಲ ಮಾತಾಡ್ತೀಯ, ಬಿಟ್ಟು ಇಟ್ಟು ತಿನ್ಕೊ ಬಿದ್ದಿದ್ಯಲ್ಲ, ಸುಮ್ ಮುಚ್ಕೊಂಡು ಬಿಡಕ್ಕಾಕ್ಯೋ ನಿನಗೆ? ಅವೆಲ್ಲ ಯಾಕೆ ನಿನಗೆ? ಏಳತ್ತು ವ್ಯಾಪಾರ ಯಾಕೆ? ಏಳತ್ತು ವ್ಯಾಪಾರ ಮಾಡಂತ ಯೋಗ್ಯತೆ ಉಳ್ಸ್ಕೊಂಡಿದ್ಯಾ ನೀನು? ಹಾಂ, ಮಾಗಿದ ತಿನ್ಕೊಂಡು ಒಂದು ಮೂಲೆಯಲ್ಲಿ ಬಿದ್ದಿರೋ ನೀನು. ಜಾಸ್ತಿ ಮಾತಾಡಬೇಡ ನೀನು. ಹೋಗಿದ್ನಂತ ಸಂಸಾರ ಸರಿ ಮಾಡೋಕ್ಕೆ ಸರಿಯಾಗತ್ತೆ ನಿನಗೂ ಅವ್ರಿಗೂ ಕತ್ತ ಹೋಗು. ನಿನ್ನ ಜನ್ಮಕ್ಕೆ ಬೆಂಕಿ ನೀನು ಜಾಸ್ತಿ ಮಾತಾಡಬೇಡ ನೀನು.
ಮುಂಡೆ ಹೋಗು, ಮನೆ ಹಾಳು ಮುಂಡೆ, ಇಲ್ಲ ನಿನ್ನ ಕಲ್ತು ಬಿಡ್ಬೇಕು. ಅಣ್ಣ ತಮ್ಮದಿರು ಅಷ್ಟು ಚೆನ್ನಾಗಿದ್ರು, ಅವ್ರ ಮಧ್ಯದಲ್ಲಿ ತಂದು ಉಳಿ ಇಟ್ಬಿಟ್ಟಲ್ಲ ನೀನು. ಉದ್ಧಾರ ಐತೆ ನೀನು ನಿಮ್ಮ ಅವ್ವನ. ಹೋಗೋಗು, ನೀನು ಉದ್ಧಾರ ಐತಿಲ್ಲ ಹೇಳ್ಕೊಡ್ತೀನಿ. ಮನೆ ಹಾಳು ಮುಂಡೆ, ಮನೆ ಹಾಳು ಮುಂಡೆಕತ್ತೆ ನೀನು. ಮನೆ ಉದ್ಧಾರ ಮಾಡಿಯಾ? ಎಲ್ಲಾರೇ ಒಂದು ಸಂಸಾರ ಸರಿ ಮಾಡ್ದನಲ್ಲ ಅಂತ ಖುಷಿ ಪಡ್ದಾನೆ, ಸಂಕಟ ಪಟ್ಟು ಸಾಯ್ತಾಳೆ. ಅದೇನು ಮಾಡ್ಬೇಕು ಅನ್ಕೊಂಡಿದ್ದಾಳ ಕಣೆ.
ಏನಪ್ಪ ಏನು ಮಾಡ್ಬೇಕು ಅನ್ಕೊಂಡಿದ್ದಾನು? ಕ್ವಾಣೆ ಮಾಡಬೇಕು, ನಡು ಮನೆ ಮಾಡ್ಬೇಕು ಅನ್ಕೊಂಡಿನಿ ನಾನು. ಜಾಸ್ತಿ ಮಾತು ಕಿತ್ತಬೇಡ ನೀನು. ಯೋಗ್ಯತೆಗೆ ಎಷ್ಟು ಬೆಂಕಿ ಇಕ್ಕ ನೀನ.
ತೊಡಗಾಲ್ ಮುಂಡೆ ಹೋಗು ಹೋಗು, ನೀನು ಉದ್ಧಾರ ಅದ್ಯಾ ನೀನು? ಅಲ್ಲ ಎಂತ ಮಾತಂತಾಳೆ ನೋಡು. ಹಾಂ, ಏನು ಇವಳೇ ಸರಿ ಬಾಯ್ ಕಲ್ತಿರೋಳು. ಇರು ಇರು, ದುಡ್ಡನ್ ದೌಲತಿ ನಿಂಗೆ ಆರ್ತಿಯೇ ತೋರಿಸ್ತೀನಿ ನಾನು ಏನು ಅಂತವ.
ಅಯ್ಯೋ ಕಂಡೇನಿ ಹೋಗಪ್ಪ, ನೀನು ತೋರಿರೋದ ಬಿಡ್ತೀನಿ.
ಕರ್ದ ಮುಂಡೆ.
ಉದ್ದಿಕ್ಕೂ ಬಗಳ್ಕೊಂಡು ಹೋದ್ರೆ ನಾಯಿ ಬಗ್ಲಂಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.